ಕುರಿ ಮಾಂಸದ ಜೊತೆಗೆ ನಾಯಿ ಮಾಂಸ ಮಿಕ್ಸ್ ಎಂದು ಆರೋಪ. ಜೈಪುರದಿಂದ ಬಂದ ಮಾಂಸದ ಬಾಕ್ಸ್ಗಳಲ್ಲಿ ನಾಯಿ ಮಾಂಸ ಇದೆ ಅಂತ ಆರೋಪ. ಮೆಜೆಸ್ಟಿಕ್ ರೈಲು ನಿಲ್ದಾಣದಲ್ಲಿ ಪುನೀತ್ ಕೆರೆಹಳ್ಳಿ ಸಂಗಡಿಗರಿಂದ ಮಾಂಸದ ಬಾಕ್ಸ್ಗಳಿಗೆ ತಡೆ. ಬಾಕ್ಸ್ಗಳಲ್ಲಿ ನಾಯಿ ಮಾಂಸ ಇದೆ ಅಂತ ಪುನೀತ್ ಆರೋಪ ಮಾಡಿದ್ದಾರೆ. ಇದೇ ವಿಚಾರಕ್ಕೆ ಅಬ್ದುಲ್ ರಜಾಕ್ ಮತ್ತು ಪುನೀತ್ ನಡುವೆ ಗಲಾಟೆ ನಡೆಯಿತು. ಮೆಜೆಸ್ಟಿಕ್ನಲ್ಲಿ ಬಿಗುವಿನ ವಾತಾವರಣ ಕೂಡ ನಿರ್ಮಾಣವಾಗಿತ್ತು. ದೂರುದಾರರನ್ನೇ ಕರೆದುಕೊಂಡ ಹೋಗಿದ್ದಾರೆ ಪೊಲೀಸರು. ಇತ್ತ ಆಹಾರ ಇಲಾಖೆ ಅಧಿಕಾರಿಗಳಿಂದ ಪರಿಶೀಲನೆ ಮಾಡಲಾಗ್ತಾ ಇದೆ. ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಕ್ಕೆ ಪುನೀತ್ ಕೆರೆಹಳ್ಳಿ ಅರೆಸ್ಟ್ ಮಾಡಲಾಗಿದೆ. ನಾಯಿ ಮಾಂಸ ಸಾಗಾಟದ ಆರೋಪ ಮಾಡಿದ್ದ ಪುನೀತ್ ಕೆರೆಹಳ್ಳಿ ಜೈಪುರದಿಂದ ಬಂದ ಬಾಕ್ಸ್ನಲ್ಲಿ ನಾಯಿ ಮಾಂಸ ಇದೆ ಎನ್ನುವಂಥ ಆರೋಪವನ್ನು ಮಾಡಿದ್ರು. ಮೆಜೆಸ್ಟಿಕ್ ರೈಲು ನಿಲ್ದಾಣದಲ್ಲಿ ಈ ಬಾಕ್ಸ್ ಸಾಗಾಟಕ್ಕೆ ತಡೆಯನ್ನು ಕೂಡ ಮಾಡಲಾಗಿತ್ತು. ಈ ವೇಳೆ ಪೊಲೀಸರು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾನೆ ಎನ್ನುವ ಆರೋಪ ಮಾಡಿ ಆತನನ್ನು ಬಂಧಿಸಿದ್ದಾರೆ.
ಎಲ್ಲ ಆಗೋದಿಲ್ಲ. ಈಗ ಲೋಕಲ್ ಪೊಲೀಸ್ ಯಾವುದು ಪಾಠದ ಬಗ್ಗೆ ಪೊಲೀಸ್ ಅಲ್ಲಿ ಕಂಪ್ಲೇಂಟು ಡ್ರಾಪ್ ಮಾಡ್ತಾರೆ. ಡ್ರಾಪ್ ಮಾಡಿ NCR ಮಾಡ್ತಾರೆ. ಈಗ ಲೋಕಲ್ ಅವರು ಇದು ಸ್ಯಾಂಪಲ್ ತರ್ತಾರಲ್ವಾ, ಅವ್ರು ರೆಫರೆನ್ಸ್ ಮಾಡೋವ್ರಿಗೆ ಆ ಪ್ರೊಸೀಜರ್ ಮಾಡ್ತಾ ಇದ್ದಾರೆ. ನಿಮ್ಗೆ ಡೌಟ್ ಇದ್ರೆ ನನ್ನ ಜೀಪಲ್ಲಿ ನಿಮ್ಗೆ ಕಳಿಸ್ಕೊಡ್ತೀನಿ, ಹೋಗಿ ಕುತ್ಕೊಂಡು ನೋಡಿ.
ಜನಗಳ ಮೇಲೆ ಅಧಿಕಾರ ತೋರಿಸ್ಬೇಡಿ ಸರ್. ಎಲ್ಲ ನ್ಯಾಯಪರ ಹೋರಾಟ ಮಾಡ್ತಾರೆ, ಮನೆ ಮಠ ಬಿಟ್ಟು ಬಂದಿರೋ
3 ಗಂಟೆಗೆ ಇದಾಗಿರೋದು.
ಅವರು ಪ್ರಾಣ ಲೆಕ್ಕಕ್ಕೆ ಬಂದಿದ್ದಾನೆ ಹುಡುಗ. ಅವ್ನು ಹಂಗ್ ಕರ್ಕೊಂಡು ಹೋಗ್ಬಿಟ್ರೆ?
ಅಲ್ಲ, ಈಗ ನೀವು ಅವರು ಫುಡ್ ಸೇಫ್ಟಿ ಇಲ್ಲ ಸ್ವಾಮಿ, ಕೇಳಿಸೋದು ಇಲ್ಲಿ.
ಹೇಳಿ ಸರ್. ಸರ್, 3 ಗಂಟೆ ತಾನೇ ನಿಮ್ಗೆ ಇನ್ಫಾರ್ಮ್ ಮಾಡಿದ್ದು. ಅಲ್ಲ ಸರ್,
ಫುಡ್ ಸೇಫ್ಟಿ ಆಫೀಸರ್ ಡ್ರಾ ಮಾಡಿದ್ರಲ್ಲ, ಅವರಿಗೆ ರೆಫರೆನ್ಸ್ ಬೇಕಲ್ಲ. ಯಾವ ರೆಫರೆನ್ಸ್ ಅಲ್ಲ ಅವರು?
ಫುಡ್ ಇನ್ಸ್ಪೆಕ್ಟರ್ ಹೆಂಗ್ ಬಂದು ಇದು ಮಾಡ್ತಾರೆ?
ನಾವು
ಅಲ್ವಾ ಸರ್? ಅಲ್ಲ, ಅಲ್ಲಿ ಹೇಳ್ತಾ ಇರೋದು.
1 ಅವರ್ ತಗೊಳ್ಳೋಣ. 1 ಅವರ್.
ಆಯ್ತು. ಈಗ ನಿಮ್ಗೆ ಡೌಟ್ ಇದ್ರಪ್ಪ, ನಾನೇ ಕಳಿಸ್ಕೊಡ್ತೀನಿ. ಆಯ್ತು, ಕಾಟನ್ಪೇಟೆಗೆ ಹೋಗಿ ನಿಮ್ಗೆ ಏನ್ ಡೌಟ್ ಇದ್ರೆ ನಾವು ಇಲ್ಲೇ ಇರ್ತೀವಿ, ನಾವೆಲ್ಲ ಓಡೋಗೋದಿಲ್ಲ.
ಸರ್, ಹೇಳಿ ಸರ್.
ಇಲ್ಲಿ ನೋಡಿ, ರೈಲ್ವೆ ಅವ್ರಿಗೂ ಬರ್ಕೊಟ್ಟಿದ್ದೀನಿ.
ಹಂಗೆ ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ. ಹಾಂ, ಸಾಕು ಸಾಕು.
ಅದು ಬಿಟ್ಟು ಹೆಲ್ತ್ ಕಮಿಷನರ್ ಅವ್ರಿಗೂ ಕೊಟ್ಟಿದ್ದೀನಿ ಕಂಪ್ಲೇಂಟ್. ಪ್ರತಿಯೊಬ್ಬರು ಬರ್ದು ಕೊಟ್ಟವ್ರೆ, ಇಮಿಡಿಯೇಟ್ಲಿ ಆಕ್ಷನ್ ತಗೊಳ್ಳಿ ಇದ್ರ ಮೇಲೆ ಅಂತ ಅಧಿಕಾರಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು ಬರ್ದು ಕೊಟ್ಟವ್ರೆ. ನಮ್ಮ CP ಸಾಹೇಬ್ರಿಗೂ ಕೊಟ್ಟಿದ್ದೀನಿ ನಾನು ಕಂಪ್ಲೇಂಟು. ಅವರು ಅಡಿಷನಲ್ ಕಮಿಷನರ್ ಸಾಹೇಬ್ರ ಹತ್ರ ಕಳಿಸಿದ್ರು, ಸತೀಶ್ ಸಾಹೇಬ್ರ ಹತ್ರ ಕಳಿಸಿದ್ರು. ಅವ್ರ ಹತ್ರನೂ ಕಂಪ್ಲೇಂಟ್ ನಾವು ಕೊಟ್ಟಿದ್ದೀವಿ. ಅವರು ಸರ್ ನಮ್ಗೆ ಇದು ಬರಲ್ಲ, ಇದು ನಮ್ಮ ಅಂಡ್ರಲ್ಲಿ ಬರಲ್ಲ, ಫುಡ್ ಅಂಡರ್ ಬರುತ್ತೆ, ಫುಡ್ ಅವ್ರಿಗೆ ಹೋಗ್ಬಿಟ್ಟು ಹೇಳಿ, ಪ್ರೊಟೆಕ್ಷನ್ ಬೇಕಾದ್ರೆ ನಾವು ಪೊಲೀಸ್ ಅವರು ಕಳಿಸ್ತೀವಿ ಅಂತ ಹೇಳಿದ್ದಾರೆ ಅವರು. ಅದಕ್ಕೆ ಇವಾಗ ಅವ್ರು ಬಂದಿದ್ದಾರೆ, ಆ ಉದ್ದೇಶದಿಂದಾನೇ ಪೊಲೀಸ್ ಅವರು ಅವ್ರು ಕಳಿಸಿರೋದು. ಮಧ್ಯದಲ್ಲಿ ನೀವು ಹೇಳ್ಬೇಡಿ ಅಂತ ಹೇಳಿದ್ರೆ ನಮ್ಮ ಮೇಲೇನೆ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಒಂದೇ ನಿಮಿಷ, ಒಂದೇ ನಿಮಿಷ.
ಎಲ್ಲಿ ಕರ್ಕೊಂಡು ಹೋಗ್ತೀರಾ?
ಎಲ್ಲಿ ಕರ್ಕೊಂಡು ಹೋಗ್ತೀರಣ್ಣ?
ಕೇಳಿ ಕೇಳಿ ಕೇಳಿ. ನೋಡಿ, ಕಂಪ್ಲೇಂಟ್ ಕೊಟ್ಟವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ.
ಬೇರೆ ರೀತಿ ಮಾತಾಡ್ತಾರೆ, ಅದಕ್ಕೋಸ್ಕರ ಕರ್ಕೊಂಡು
ಸರ್, ಇಲ್ಲ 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 ಇಲ್ಲ, ಬನ್ನಿ ಬರ್ರಿ, ಬನ್ನಿ, ಬನ್ನಿ ಸರ್, ಪ್ಲೀಸ್. ಇಲ್ಲ ಇಲ್ಲ, ಇಲ್ಲ, ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ? ನೀವು ಕಂಪ್ಲೇಂಟ್ ಕೊಟ್ಟವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀರಾ ನೀವು. ಕಂಪ್ಲೇಂಟ್ ಕೊಟ್ಟವ್ರನ್ನ ಸರ್, ಅವರೇ ಕರ್ಕೊಂಡು ಹೋಗ್ತಾ ಇದ್ದೀರಾ? ನಾನೇ ಕುತ್ಕೊಳ್ಳಿ, ನಾನೇ ಕುತ್ಕೊಳ್ಳಿ, ಅವರೇ ಕರ್ಕೊಂಡು ಹೋಗ್ತಾ ಇದ್ದೀರಾ? ಅವನೇ ಕರ್ಕೊಂಡು ಹೋಗ್ತಾ ಇದ್ದೀರಾ? ದೌರ್ಜನ್ಯ ಮಾಡ್ತಾ ಇದ್ದೀರಾ? ಏ, ನಿಲ್ಸಿ, ಆಟೋ ನಿಲ್ಸಿ. ಏ, ಆಟೋ ನಿಲ್ಸಿ, ನಿಲ್ಸಿ, ಗಾಡಿ ಮಾಡಲ್ಲ. ಕಂಪ್ಲೇಂಟ್ ಕೊಡೋದು ಅವನೇ ಕರ್ಕೊಂಡು ಹೋಗ್ತಾ ಇದ್ದೀರಾ? ಸರ್, ಏನ್ ಸರ್ ಇದು? ಯಾಕೆ ನೀವು ಯಾಕೆ ಮಾತಾಡ್ತಿದ್ದೀರಾ ನೀವು? ಹೆದರ್ಸ್ತಾ ಇದ್ದೀರಾ? ಹೆದರ್ಸ್ತಾ ಇದ್ದೀರಾ? ಹೆದರ್ಸ್ತಾ ಇದ್ದೀರಾ? ಹೆದರ್ಸ್ತಾ ಇದ್ದೀರಾ? ಹೆದರ್ಸ್ತಾ ಇದ್ದೀರಾ?
ಕೇಬಲ್ ತೆಗೀರಿ, ಬೇಡ ಸರ್.
ನೋಡಿ, ಪೊಲೀಸರು ತಪ್ಪ ನೋಡಿ. ನ್ಯಾಯ ಕೇಳ್ತಾ ಇದೀವಿ.
ಕಳ್ಬೇಡ್ರಿ, ಕಳ್ಬೇಡ್ರಿ, ಹಿಂದೆ ಬರ್ರಿ, ಎಲ್ಲ ಹಿಂದೆ ಬರ್ರಿ.
ಪ್ರಶ್ನೆ ಮಾಡ್ತಾರೆ.
ಒಂದ್ ನಿಮಿಷ.